ರಾಮ ಕೊಂಡಳು ಹನುಮಂತಣ್ಣ, ಭವಿಷ್ಯ ಕೇಳು ರಾಮ. ಹಿಂದೆ ಆಗಿದ್ದು ಇವತ್ತು ಹೇಳ್ತೀನಿ, ನಾಳೆ ಆಗೋದು ಇವತ್ತೇ ಹೇಳ್ತೀನಿ. ಹುಡುಗ ಬರ್ತಾನ ಮೋಡದ ಮರೆಯಾಗಿ, ಹುಡುಗಿ ಬರ್ತಾಳ ಕಡಲೆ ತೇರಾಗಿ. ಸಟ್ನ ಹಾಕೊಂಬಿಡ ನಿನ್ನ ಒಡಿಯಾಗ, ಅವನೇ ನಿನ್ನ ಗಂಡ ಬಾಳೆ ದಿಂಡ. ಊರಿಗೆಲ್ಲ ಅವನೇ ಪುಂಡ, ಹರ್ಕೋಬೇಡ ಅವನಿಗೆ ದಂಡ. ಹೋಳಿ ಭವಿಷ್ಯ ಕೇಳಿ ಕೊಡೆ ದಕ್ಷಿಣದ ಪಂಡ. ರಾಮ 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 ರಾಮ. ಹೋಳಿ ಭವಿಷ್ಯ ಕೇಳಿ ಕೊಡೆ ದಕ್ಷಿಣದ ಪಂಡ.
ತರುವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರುವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಏನ್ರಿ ರಾಮ್ ಕೊಂಡಣ, ಏನ್ ಹಾಡತ್ತೀರಿ? ಭವಿಷ್ಯ ಹೇಳ್ತೀರೇನ?
ಹೇಳ್ತೇನಂತ ಕೇಳ್ತಿಯಲ್ಲಮ್ಮ, ಹಂಗ ನಿಂತಂದ್ರ ಹೆಂಗ? ಕೊಡು ಇನ್ನ ಅಕ್ಷತಿ.
ಅಕ್ಕಿ ಕಾಳು ಹಾಕುವಷ್ಟ ಪಕ್ಕ ಹೇಳುವಷ್ಟು ತಾಕತ್ತೈತ್ಯಾ?
ಅಕ್ಕಿ ಕಾಳು ಹಾಕೋದ್ರಿಂದ ಹಿಡದ ಒಂದು ಡಜನ್ ಮಕ್ಕಳು ಕೊಡುವಷ್ಟು ವಿದ್ಯೆ ಕಲ್ತಾನ ಈ ರಾಮ.
ಹಾ, ಹೇಳ್ತೀರ ನನ್ನ ಭವಿಷ್ಯ ಹಂಗಾರ?
ಹೇಳ್ತಾನಮ್ಮ, ಹೇಳ್ತಾನೆ ಹೇಳ್ತಾನೆ.
ಹಾ, ಹೌದು, ಈ ವಿದ್ಯೆ ಎಲ್ಲಿಂದ ಕಲ್ತ್ರಿ?
ಪುಣ್ಯಕ್ಷೇತ್ರದ ಶ್ರೀಶೈಲದಲ್ಲಿ ತಿಂಗಳ ಪರ್ಯಂತ ತಲಿ ಕೆಳಗ ಕಾಲ ಮ್ಯಾಗ ಮಾಡಿ ಸುಚ್ಚ ಸಂಜೆ ಒಪ್ಪನ ಕಡೆ ಕಲ್ತಾನೆ ವಿದ್ಯೆನ.
ಹಾ,
ಕೊಡ ನಿಂದ ನನ್ನ ಕೈಯಾಗ ಕೈ
ಏನದು ಹಂಗಂದ್ರ? ಹೌದು, ದಕ್ಷಿಣ ಇಸ್ಕೊಡ್ಬೇಕು ನಾ. ದಕ್ಷಿಣ ಇಸ್ಕೊಡ್ಬೇಕು.
ಕೊಡುವಂತೆ ತಡಿ ಹೇಳ್ತಾನಮ್ಮ.
ಒಂದ್ ಕೊಟ್ರ ತಲೆಯನ್ ತೊಡ್ರ ಬಿಡಿಸ್ತೀನಿ, ಎರಡು ಕೊಟ್ರ ಮೈಯನ್ ತೊಡಕ್ ಬಿಡಿಸ್ತೀನಿ, ಮೂರು ಕೊಟ್ಟೆ ಅಂದ್ರ ನಮ್ಮ ಸುತಗಟ್ಟಿ ಹುಡುಗರು ನಿನ್ನ ಕೇಳುವಂಗ ಮಾಡ್ತೇನೆ.
ಹಾ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಐತಿ.
ಎತ್ತು ನಿನಗ ಅಂಡೀವ ಬ್ಯಾಡ, ಮತ್ತ ಮಂದಿ ಹೋದಾರ ಎದ್ದು. ಅಯ್ಯೋ ರಾಮ್ಕೊಂಡಣ, ನನ್ನ ಹತ್ರ ಮೂರದಾವ್, ಅದು ನಿನ್ನ ಕೈಯಾಗ ಕೊಡ್ತೀನಿ. ಈ ಊರ ನೋಡೋರು ಉಷ್ಟ್ರು ನಾ ಹೇಳ್ದಂಗ ತಕ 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 ಅಂತ ನನ್ನ ಅಂಗೈಯ ಕುಣಿಬೇಕು, ಹಂಗೆ ಹೇಳ್ಬೇಕು.
ಆತಮ್ಮ,
ತಗೋ ಮೂರು ಹಿಡ್ಕೊಂಡು ವಾಪಸ್ ರೊಕ್ಕ ನಾನು ಕೊಡು, ಮತ್ತೆ ಹೊಳ್ಳಿ ಕೊಡಕ್ಕೆ
ಹೇಳ್ತೀನಿ ಕೇಳಮ್ಮ.
ಅದು ಅಲ್ಲೊಂದೈತಿ ಇಲ್ಲೊಂದು.
ಹುಲಿಯಾಗಿ ಹುಟ್ಟಿ ಇಲಿಯಾಗಿ ಹುಟ್ಟಿ ಹುಲಿಯಾಗಿ ಮರಿದಿ.
ಹಾ
ಯಾರಿಗೆ ತಗ್ಗಿ ಬಗ್ಗಿ ನಡೆದವ್ರಲ್ಲ, ಬಗ್ಗಿದ್ರೆ ನೀನು ಬಿಡೋರು ಅಲ್ಲ.
ಅದು ಖರೆ.
ಕೆಟ್ಟ ಚಟ ಮಾಡ್ದಕ್ಯೋ ಅಲ್ಲ, ಮಾಡಿಸ್ಕೊಂಡಾಕ್ಯೋ ಅಲ್ಲ. ಆದ್ರ ನೀ ಮದುವೆ ವಯಸ್ಸಿಗೆ ಬಂದಿ, ನಿನ್ನ ಮದುವೆ ಆಗ್ಬೇಕಂತೇಳಿ ಆಡ ಕಬ್ಬಣಂತ ಹುಡುಗರು ನಿನ್ನ ಗಂಟು ಬಿದ್ದಾವು.
ಏನು
ನಿನ್ನ ಮನಸ್ಸು ಯಾರ ಮ್ಯಾಗೈತಿ ಸಟ್ನ ಹೇಳ್ಬಿಡ, ಪಟ್ನ ಕೊಟ್ಟು ಬಿಡ್ತಾನೆ.
ನನ್ನ ಮನಸ್ಸು ಆ ನಿಂಬನ ಮ್ಯಾಗೈತಿ.
ಚೀ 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 ಹುಚ್ಚಮ್ಮ, ಇದನ್ನ ನಾನು ಕೇಳಲಾರಿ. ಯಾಕಂದ್ರೆ ಅವಂಗ ಏಡ್ಸ್ ರೋಗ ಐತಿ.
ಯವ್ವ ಅಯ್ಯೋ ನನ್ನ ಗತಿ, ಮುಂದೆ ಯಾರೋ ನನ್ನ ಪತಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಚಿಂತೆ ಮಾಡಬೇಡಮ್ಮ, ಅಲ್ಲಿಂದ ಇಲ್ಲಿ ಮಠ ಬಂದೀನಿ, ಎದಕ್ ಚಿಂತೆ ಮಾಡ್ತಿ? ಹೋಗ್ ಪಟ್ನ 25 ರೂಪಾಯಿ ಒಂದು ಕರಿ ಜಂಪರ್ ಪೀಸ್, ಒಂದು ಕೋಳಿ ತಗೊಂಡು ಬಾ, ನಾ ತರ್ತ ನಿನಗ ಪತಿರಾಯನ. ಎಂಟದೇ ಬಂಟ ಹಳ್ಳಿ ಉಂಬುಣ್ಣ ತಂಬರ್ತ ನಿನಗ.
ಏನು ತಗದಿ?
ಏನ ನೀ ಮದುವಾಗಿ ತಾಂಬೂಲ ಹಿಡ್ಕೊಂಡ ರಾತ್ರಿ ಮಂಚದ ಮ್ಯಾಗ ಆರಾಮ್ ಮಲ್ಕೊಳ್ಳುವಂತಿ. ಎದಕ್ಕೆ ಚಿಂತೆ ಮಾಡ್ತಿ?
ಹಂಗಂತೀರ? ಹಂಗಾರಿ ಸದ್ಯ ಪಟ್ನ ಹೋಗಿ ತಂದ ಬಿಡ್ತೀನಿ.
ಹೋಗ ದೌಡ, ಲಘು ಕಾಣ ಇರುದಲ್ಲ, ಮತ್ ಮುಂದೆ ಬಾಳ ಕೆಲಸ ಅದಾವು.
ಗುರುವೇ ನಿನ್ನಾಟ ಬಲ್ಲವರಾರು, ಶಿವನೇ ನಿನ್ನಾಟ ಬಲ್ಲವರಾರು, ಗುರುವೇ ನಿನ್ನಾಟ ಬಲ್ಲವರಾರು, ಶಿವನೇ ನಿನ್ನಾಟ ಬಲ್ಲವರಾರು.
ಬಿಡು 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 ಬಿಡು.
ಏನಂದಿ? ಬುಡು ಬುಡು ಬುಡು.
ಹಿಂದೆ ಆಗಿದ್ದು ಮುಂದೆ ಆಗೋದು ಈಗ ಆಗುವುದೆಲ್ಲ ನಾ ಹೇಳಬಲ್ಲೆ. ನಿಮ್ಮಯ ಚರಿತ್ರೆ ನಾ ಹೇಳಬಲ್ಲೆ. ಉತ್ತರ ದಿಕ್ಕಿ ಕತ್ರಿ ಮೇಲೆ ನಿಂತಾಳ ಮುತ್ತಿನ ರಾಣಿ, ಅದನ್ನ ಕದ್ದಿಲೆ ನೋಡ್ಯಾವ ಹದ್ದಿನ ಕಣ್ಣ.
ಅವ್ವ ಎಷ್ಟ್ ಚಂದ.
ಭವಿಷ್ಯ ಕೇಳಿ ಅಮೃತ ಉಣ್ಣ, ನಿನಗೆ ತರ್ತಾನವ ಹುಲಿಯ ಗಿನ್ನ.
ಏ ಬುಡು ಬುಡುಕೆ, ನೀನಾದ್ರೆ ನನ್ನ ಹಣೆ ಬರ ಕರೆಕ್ಟಾಗಿ ಹೇಳ.
ಹೇಳ್ತಾನಮ್ಮ, ಹೇಳ್ತಾನೆ. ಪೂರ್ವಕ್ಕ ಪರಿಮಳ ಐತಿ, ಪಶ್ಚಿಮಕ್ಕ ಪಿಶಾಚಿ ಐತಿ, ಉತ್ತರ ದಿಕ್ಕಿ ಕತ್ರಿ ಮ್ಯಾಲ ನಿಂತ ಎನ್ನಿಗೆ ಧಕ್ಕೆ ಐತಮ್ಮ, ಧಕ್ಕೆ ಐತಿ.
ಹಾ
ನೀ ದಕ್ಷಿಣ ಇಟ್ರೆ ನೀನು ರಕ್ಷಣೆ ಮಾಡುವಂತ ಹುಡುಗನ ಕರ ತೊಗೊಂಬಂದು ಕೊಡ್ತಾನೆ.
ತಗೋರಿ, ನನ್ನ ಕಡೆ 10 ರೂಪಾಯಿ ಐತಿ, ತಗೋರಿ.
ನೋಡಮ್ಮ, ಊರಾಗ ಉಡಾಳ್ ಮಂದಿ, ಭೂಮಿ ಮ್ಯಾಗ ತಗಾದಿ ಮಂದಿ, ಹಿತ್ತಲಾಗ ಹೋದ ಕತ್ತಲ ಒಯ್ಯಾಕಂತ ಮಂದಿ.
ಹಾ ನೋಡಕತ್ತೀನಿ. ಹಾ ಹಾ,
ಇಂಥ ಕಾಲ್ಮಾನ್ದಾಗ ನಿನ್ನಂಥ ನೆಟ್ಟನ ಮೂಗ ಬಟ್ಟಲ್ ಗಣ್ಣ ಕಾದ್ಯಾಗ ಹಾದು ಹೊಂಟಾಳಂದ್ರೆ ಪ್ಯಾರೇ ಲಡ್ಕಿ ಅನ್ನೋ ಕಾಲ್ಮಾನ ಐತಿ. ಇಂಥ ಕಾಲ್ಮಾನ್ದಾಗ ನಿನಗೆ ಎರಡು ಹುಡುಗರು ಗಂಟು ಬಿದ್ದ ತಿರ್ಗಾಡಕತ್ತಾವು. ಅದ್ರಾಗ ನೀ ಯಾರ ಕೈ ಹಿಡಿತಿ ಯಾರ ಕೈ ಬಿಡ್ತಿ ಪಟ್ಟ ಪಟ್ಟ ಹೇಳ.
ನನ್ನ ಮನಸ್ಸು ಪಕ್ಕಾ ಹುಂಬನ ಮೇಲೆ ಐತಿ.
ಹುಂಬ ಚೀ ಚಿ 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 ಹುಂಬನ ಮದುವೆ ಆಗ್ಬೇಡ, ಅವಂಗ ಸ್ತ್ರೀ ರೋಗ ಐತಿ.
ಯವ್ವ, ನಾ ಎಲ್ಲಿಗೆ ಹೋಗ್ಲಿ ಯವ್ವ, ಇದು ನನ್ನ ಏನು ಹಣೆ ಬರ ಬಂತು ಅಂತೀನಿ.
ಯಾಕ
ಏನು ಎಲ್ಲಾರು ಎಲ್ಲ ಮುಟ್ಟಕ್ಕೆ ಹೋಗಿ ಭಂಡಾರ ಹಚ್ಚಂಗ ಕಾಣ್ತೀರಿ, ಮತ್ತೀಗ ನನಗೆ ಏನು ಮಾಡಂತೀರಿ?
ನೋಡು ಹುಡುಗಿ, ನಿಂತಲ್ಲೇ 100 ಪುಟ ಹಾರುವಂತ ನಿಂಬದಾನ, ಅವನ ಕೈ ಹಿಡಿದು ಚಂದ ನಿಮ್ಮ ಸಂಸಾರ ಮಾಡಲ್ಲ.
ಹಾ ಹಂಗಂತೀರಿ?
ಹಾ,
ಆತು, ಅವನು ನನ್ನ ತಲೆಗಿಂದ ತೆಗೆದು ಆ ನಿಮ್ಮನ್ನ ಮದುವೆ ಹಾಕೀನಿ. ಅವಂಗ ಏಡ್ಸ್ ರೋಗ, ಇವ್ರಿಗೆ ಸ್ತ್ರೀ ರೋಗ. ನಾ ಏನು ಮಾಡ್ಲೇ ಯವ್ವ ರಾಮ್ಕೊಂಡಣ.
ಅಯ್ಯೋ ರಾಮ ರಾಮ, ಅಯ್ಯೋ ನಾನು ಮಂತ್ರ ಹೇಳಿಕಿನ ಆರಾಮ ಮಾಡಿ ಕರ್ಕೊಂಡು ಹೋಗ್ಬೇಕಂದ್ರೆ ನಾ ಮೊದ್ಲ ಮಂತ್ರಗಾರಲ್ಲ, ಏನ್ ಮಾಡ್ಲಿ ಶಿವ ಶಿವನೇ.
ಹಾ
ಅಯ್ಯೋ ರಾಮ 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 ರಾಮ, ನಾಯಕಿಗೆ ನನ್ನ ಬೇರ್ ಕೊಟ್ಟು ಆರಾಮ್ ಮಾಡ್ಬೇಕಂದ್ರ ನಾ ಮೊದ್ಲ ಬೇರ್ ಸಿದ್ಧಿಗಾರ ಅಂತ ಮೊದ್ಲ ಅಲ್ಲ, ಏನ್ ಮಾಡ್ಲಿ ಅಂತಾನಿ.
ಯಾಕ್ರಿ ಒಬ್ರ ನಿಂತೇನ ಮಾತಾಡತ್ತಿರಲ್ಲ, ಏನ್ ಸಮಾಚಾರ?
ಏನಿಲ್ರಿ.
ಹಾ ನೋಡ್ರಿ, ಅವನಿಗ ಹುಮ್ಮನ ಮದುವೆ ಆಗ್ಬೇಕಂದ್ರ ಅವನಿಗ ಸ್ತ್ರೀ ರೋಗ ಐತಂತ. ಇನ್ನು ಅವನ ಮದುವೆ ಆಗ್ಬೇಕಂದ್ರ ಅಲ್ಲ, ಇಲ್ಲಿ ನೋಡ್ರಿ, ನಿಮ್ಮನ ಮದುವೆ ಆಗ್ಬೇಕಂದ್ರ ಏಡ್ಸ್ ಐತಿ ಅಂತಾರ.
ಆ ಏಡ್ಸ್ ರೋಗ ಯಾರಂದ್ರೆ ನಿಂಗೆ ಏಡ್ಸ್ ರೋಗ ಐತೆ ಅಂತ?
ಏನು ಮಾಡ್ಲಿ? ಹಾ ಆಹಾ, ಇವ್ರಿಬ್ರು ಮಾತಾಡೋದು ನೋಡಿದ್ರ ಪಕ್ಕಾ ಸಾಧುಗಳಲ್ರಿ ಇವ್ರು, ಪಕ್ಕಾ ಚೋದುಗಳಂತನ ಕಾಣಿಸತಿ. ಇವ್ರಿಗೆ ಮಾಡ್ತೀನಿ ನೋಡ್ರಿ ಈಗ ನಾಟಕ. ಯವ್ವಾ ಅವ್ವಾ, ಹೊಟ್ಟೆ ನೋವು ಸಾಕತ್ತೈತಿ ಯವ್ವಾ. ಸುಮ್ಮನೆ ನಿಂತಿರಲ್ರಿ ಇಬ್ರು, ಏನಾರ ಮಂತ್ರ ಹಾಕ್ರಿ ಯವ್ವಾ.
ಅಯ್ಯೋ ಶಿವ ಶಿವನೇ, ಅಯ್ಯೋ ಶಿವ ಶಿವನೇ,
ಹೊಟ್ಟೆ
ಇವಳು ಆರಾಮ್ ಮಾಡಿ ಕರ್ಕೊಂಡು ಹೋಗ್ಬೇಕಂದ್ರ ಮೊದ್ಲನ ಮಂತ್ರಗಾರಲ್ಲ, ಏನ್ ಮಾಡ್ಲಿ ಶಿವನೇ.
ಅಲ್ಲ, ಈಕಿ ನಾನು ನಾಟಕ ಮಾಡ್ರೆ ನನಗಿಂತ ನಾಟಕ ಮಾಡತ್ತಾಳ ಈಕಿ. ನನಗಂತೂ ಏನೋ ಮಾಡಾಕ ಬರೋದಿಲ್ಲ, ಸಾಯಿಲ್ ಬಿಡಿ ಇಲ್ಲೇ.
ಏಯ್, ಹೊಟ್ಟೆ ನೋವು ಅಂತ ಹೇಳಿ ಸಾಯಕತ್ತೀನಿ, ಸುಮ್ಮನೆ ನಿಂತಿರಲ್ಲ ನೀವು ಗಂಡಸ್ರಾರ ಹೌದಲ್ಲ?
ಅಲ್ಲಂತ ಯಾವ ಬೋಳಿ ಮಗ ಹೇಳ್ಯಾನಮ್ಮ ನಿನಗೆ?
ಬರ್ತಾ ಇಲ್ಲ.
ತ್ರಾಸಾಗತೈತಿ.
ಲೇ ಕಳ್ರ, ನಿಪ್ಪತ್ತಿಗೆ ಮಠದ ಹುಂಬ, ಓಯ್ ಸುತ್ತಗಟ್ಟಿಯ ನಿಂಗ, ನನಗೆ ಅಷ್ಟು ಗೊತ್ತಾಗಲ್ಲ ಅಂತ ತಿಳಿದಿಯೇನು?
ನಮ್ಮ ಗುರ್ತ ನಿನಗೆ.
ನಮ್ಮ ಗುರ್ತ ನಿನಗೆ ಹೆಂಗ್ ಸಿಕ್ತೆ?
ಹಾರೋ ಹಕ್ಕಿ ಪುಕ್ಕ ಎಣಸಕಿ ನಾನು, ನೀವು ಯಾರಂತ ನನಗ ಗೊತ್ತಾಗಂಗಿಲ್ಲ. ಹೌದಲ್ಲೇ ಹುಂಬ ನಿಂಗ್ಯ, ಏನ್ಲೇ ಇದು ನಿಮ್ಮ ಅವತಾರ?
ನಮಗ್ ಮಾಡಬೇಡ ನೀ, ನಮಗ ಆಪತ್ತ ಹಾರಾಡ್ ಕುಣಿ ನೀ ಒಪ್ಪತ್ತ.
ನಿಂದಾತ.
9 ಯಾಕ 10 ಬೇಡನು?
ಒಪ್ಪತ್ತು ಒಪ್ಪತ್ತು.
9 ಅಂದ್ಯ, 10 ಅಂದಂಗ ಆತ್ ಬಂದು. ತಡೆದರ ತಳ್ಳಿ ಬೇರ್ ನೋಡ್ರಿ, ಹುಡುಕಾಡಿ ಅವನಂತದ ತಂದ ನಾವು. ಎಲ್ಲಿ ಸಿಕ್ಕಿತ್ತು ಇದು ನಿನ್ನ ಬೇರು?
16 ಹುಡುಗಿ ಬಂದಿದೆ ಕೊಡತಲಿ ಪ್ರೀತಿಯ ಪದಕ. ನೀ ಮೊದಲ ಮನದ ಹುಡುಗಿ ಹೊಡಿತೀನಿ ಒಂದೊಂದು ನನ್ನ.
ಯಬಸ್ ಯಬಸ್.
ಹುಡುಗಿ ಬಂದಿದೆ 16 ಹುಡುಗಿ ಬಂದಿದೆ ಕೊಡತಲಿ ಪ್ರೀತಿಯ ಪದಕ.
ಯಬಸ್ ಯಬಸ್.
ನಿಮದಲ ಜವಾರಿ ಮನದ ಹುಡುಗಿ ಹುಡುಗಿ ತಿಳಿದ ನಿನ್ನ ಹುಡುಗ ಬಂದ ತಿನ್ನಿದಿ ಕನಕ. ಕುಳಿಯ ಕುಳಿಯ ಎದರ ಮನಗ ಹುಡುಗಿ ಅಂದಿದಿ ಹಣದ. ನಿಮದಲ ಜವರಿ ಮನಗ ಹುಡುಗಿ ನೀ ಕಾಲನೆಯ ಮಸ್ತ ಹುಡುಗಿ ಕೆಡಸಿದಿ ನನ್ನ ಚಿತ್ತ. ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ. ನೀ ಮೊದಲ ಜವಾರಿ ಹೊಲಕ ಹುಡುಗಿ ಬಂದರ ಬಾಲಕ. ನೀ ಮೊದಲ ಜವಾರಿ ಹೊಲಕ ಹುಡುಗಿ ಬಂದರ ಬಾಲಕ. ನೀ ಮೊದಲ ಜವಾರಿ ಹೊಲಕ ಹುಡುಗಿ ಬಂದರ ಬಾಲಕ.
ಎಷ್ಟ ಚಂದ ವ್ಯವಸ್ಥಿರಿ.
ಎಬ್ಬಸ್ಬೇಕು, ಇನ್ನೂ ಎಬ್ಬಸ್ಬೇಕು, ಹೌದಲ್ಲ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಯಾರಿಗೆ? ಏಯ್ ಎತ್ತು ನಿನ್ನ ಗಾಂಡಿವ
ತಣ್ಣಗಾಗಿರೇನ್ರಿ?
ನಿಂಗು ತಿಂದೇವು ನಿನ್ನ ಇವ್ರ ಕೈಯ ನಿಂಗ.
ಏನಯ್ಯಪ್ಪ, ಯಾಕೆ ಹಂಗ್ಯಾಕೆ ಹೋಗಿ ಕೇಳಕತ್ತಿದಿ? ಯಪ್ಪ, ಇವ್ರು ಭವಿಷ್ಯ ಹೇಳ್ತೀನಿ ಅಂತ ಬಂದರು ಯಪ್ಪ.
ಇನ್ನು ಮುರಿತೈತಿವೋ ನೀನು ಬೌಡಿ. ಈ ಮಕ್ಳು ಆಗ್ಯಾರ ನಿನಗೆ ಇಬ್ರು ರೆಡಿ, ಹಾಕ್ಯಾರ ನಿನಗೆ ಈ ವೇಷದ ಪುಡಿ. ಹಾಕ್ಬೇಕ ಈ ಮಕ್ಕಳಿಗೆ ಒಂದು ದೊಡ್ಡದೊಂದು ಚಡಿ.
ನಾ ಹೋಗಿ ಬರ್ತನವ ಇನ್ನ.
ಇನ್ನೂ ಏನ್ ನೋಡ್ತಿರ್ಲಿ ನನ್ನ ಮಗಳನ್ನ ನನ್ನ ಮಕ್ಕಳ್ರಿ.
ನಿನ್ನ ಮಗಳನ್ನ ಹೊರಾಕ ರೆಡಿ ಆಗೈತಿ ನಮ್ಮ ಗಾಡಿ.
ಅವ್ವ,
10 ವರ್ಷದಿಂದ ರೆಡಿ ಆಗೈತ್ಲಿ ನಂದು ಗಾಡಿ.
ಎಲ್ಲೈತ್ ಗಾಡಿ?
ಅಲ್ಲೈತಿ, ಮೈಲೇಜ್ ಕೊಡ್ಲಾಕ ತರ್ಬೇನಿ ಅದನ್ನ.
ಎಲ್ಲಿ ತೋರಿಸಿದಿ, ಎಲ್ಲಿ ತೋರಿಸಿದಿ? ಹಾ
ನೀ ಅಲ್ಲಿ ನನ್ನ ಮಗಳ ಜೋಡಿ.
ಹಾ,
ನಾವಂಗ್ ಮಾಡಿ ನಿನ್ನ ಮಗಳಿಗೆ ಮೋಡಿ.
ನೀ ಬಂದ ಪ್ರೀತಿ ತೀಡಬೇಡಪ್ಪ, ನೀ ಬಂದ ತಿದ್ದಿ ತೀಡಿ ಶಾಣೆದಿ.
ನಿಮ್ಮಿಬ್ಬರು ಪ್ರೀತಿಗೆ ಕಟ್ಟೆ ನಿನ್ನ ಅಡ್ಡ ಗ್ವಾಡಿ.
ಇಷ್ಟೆಲ್ಲ ಪ್ರೀತಿ ಮಾಡಿದ ಬಳಕ ಈ ಕಟ್ಟಿದ ಅಡ್ಡ ಗಾಡಿ ಕೆಡವಲಾರ್ದ ಬಿಡ್ತೇವನ ಮಾವ.
ಆಟ ಗೋಡಿನ ಹೊರದೇವಪ್ಪ ಅಂದ ಮ್ಯಾಗ ನಿನ್ನ ಮಗಳ ಕೈ ಹಿಡದ ಹಸಿರು ಬಳಿ ತೋಡಿಸ್ತಾ ಇರ್ತೀವಂತ ಮಾಡಿ ನಮ್ಮವ.
ಹಿಡದತ್ಲಿ ಮಗನ, ನೀ ಹಾಕಿದ ಕೈ ಕತ್ತರಿಸ್ಬಿಡ್ತಾನ ಮಗನ.
ಏನು ನಿನ್ನ ಅವನು?
ಇವ್ರು ಕೂಡ ಯಾಕೆ ನೀನು ಜಗಳ ಆಡತ್ತಿದಿ ನೋಡ. ಹುಂಬ ನಿಂಬ ಅವ್ರಿಬ್ಬರೊಳಗೆ ಯಾರ್ಯಾರ ಒಬ್ರು ಕೊಟ್ಟು ನನ್ನ ಮದುವೆ ಮಾಡ್ಬಿಡ. ಬಾ ಯಪ್ಪ, ಮನೆ ಹೋಗೋಣ ಬಾ.
ಆಯ್ತಿಲ್ಲಿ ನಾ ಮ್ಯಾಲ ಸಿಟ್ಟ.
ಮಾವ, ನಿನ್ನ ಮಗಳು ನನಗೆ ಕೊಡ್ತಾನಂತೇಳಿ ನಂದ ಮುಂದ. ಏ ಚಟಿ.
ಯಾಕೋ?
ಏನಿತ್ತಿರ್ಲಿ ಮಕ್ಕಳ್ರಿ ಅವ್ರು ಇಡೀ ಊರಿಗೆ ಲಜ್ಜಿಗೆಟ್ಟ ಅವನು ಹಡ.
ಹೇ ಮಾವ,
ಹಾ
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಏನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಏನೈತಿ?
ಯಪ್ಪ, ಇವ್ರು ಕೇಳಕ್ ಹತ್ಯಾರ ನಿನ್ನ ಮಗಳ ಹತ್ರ ಏನೈತಿ ಅಂತ, ಏನೈತಿ ಏನಿಲ್ಲ ಅಂತ ನಿನಗ್ ಗೊತ್ತೈತಲ್ಲೋ ಯಪ್ಪ.
ನನ್ನ ಮಗಳ ಬಂಗಾರ ಪದಕೈತಿ
ಪದಕೈತಿ ಬಂಗಾರ ಪದಕೈತಿ, ನನ್ನ ಮಗಳ
ಪದಕೈತಿ
ಪದಕೈತಿ ಮಂಗಳ ಪದಕೈತಿ.
ಆ ಪದಕ ನಮ್ಗ ಈಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ.
ಆ ಪದಕ ನಾವು ಕೊಡೋದಿಲ್ಲ, ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಯಪ್ಪ, ಅವರು ಕೇಳಕ್ ಹತ್ಯಾರ ನಿನ್ನ ಮಗಳ ಪದಕ ಬೇಕಂತ, ಕೊಡ್ತೀವೇನೋ ಯಪ್ಪ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ ನಾವು ಬಿಡೋದಿಲ್ಲ. ಕೊಡೋದಿಲ್ಲ ಅಂದ್ರೆ ನಾವು ಕೊಡೋದಿಲ್ಲ, ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ.
ನಿಮ್ಮ ಅಕ್ಕ ನಕ್ಕ ನಕ್ಕ, ನಿಮ್ಮ ಅಕ್ಕ ನಕ್ಕ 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 ನಕ್ಕ, ನಿಮ್ಮ ಅಕ್ಕ ನಕ್ಕ ನಕ್ಕ. ಅಲ್ಲಲ್ಲೇ ಕಳ್ರೆ, ಎಲ್ಲಿ ಹೋಗಿಲ್ಲ ನೀನು? ಬರ್ ಮುಂದೆ ಬರ್ಲಿಲ್ಲ, ಎಲ್ಲಿ ಹೋದ ಅವ? ಈಗ ಒಟ್ಟು ಬಿಟ್ರ ಸಾಕಾಗಿತ್ತು ನೋಡು.
ಗಟ್ಟಿ.
ಹಕ್ಕ ಗಿಚ್ಚಿ ಬೀಳೆ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ ಬರ್ತೈತಿ ಭೂಮಿ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ ಬರ್ತೈತಿ ಭೂಮಿ ಮ್ಯಾಲ. ರಾಜಗೌಡ ಬರತಾಳ ಕನಸಿನ್ಯಾಗ, ಅವ ಚಾಳ ಗುಡಿಸೆನ್ಯಾಗ. ರಾಜಗೌಡ ಬರತಾಳ ಕನಸಿನ್ಯಾಗ, ಅವ ಚಾಳ ಗುಡಿಸೆನ್ಯಾಗ. ಮದರಂಗಿ ಬಣ್ಣ ಮಾರಿ. ಮದರಂಗಿ ಬಣ್ಣ, ಮದರಂಗಿ ಬಣ್ಣ, ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ ಬರ್ತೈತಿ ಭೂಮಿ ಮ್ಯಾಲ. ರಾಜಗೌಡ ಬರತಾಳ ಕನಸಿನ್ಯಾಗ, ಅವ ಚಾಳ ಗುಡಿಸೆನ್ಯಾಗ. ರಾಜಗೌಡ ಬರತಾಳ ಕನಸಿನ್ಯಾಗ, ಅವ ಚಾಳ ಗುಡಿಸೆನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಲ.
ಏಯ್, ಹೋತ್ ನೋಡೋದ, ಆ ಸಂಧ್ಯಾಗ ಹೋಗತಿ, ಇದು ಈ ಸಂಧ್ಯಾಗ ಹೋಗತ್ ನೋಡು.
ನಿಮ್ಮಪ್ಪ
ಜಡಸ್.
ನಮ್ಮಪ್ಪ ಏನ್ ಮಾಡ್ತ ನೋಡಿದ್ರಿ ಮಗಳು.
ಇದಾಪಗಂತ ಹೆದರುದಲ್ಲಿದೆ.
ನಿಮ್ಮಪ್ಪ ಏನ್ ಮಾಡುದಿಲ್ಲ?
ಇದು ಅಹಾ ಅಂದಾಗ ಇದ ಸರಿ ನಮ್ಗೆ.
ನಿಮ್ಮಪ್ಪ ಏನ್ ಮಾಡುದಿಲ್ಲ?
ಆಹಾ. ಏ,
ಇವ ಸಿದ್ಧಲಿಂಗವ ಇಟ್ಟ ಮಟ್ಟ ಕುಡಿಯೋ ಮಟ್ಟ ಕುಡ್ದ ಅವಾಗ ರುದ್ರಾಕ್ಷಿ ನೆನಪಾಗಿಲ್ಲ.
ಕುದ್ಲಿಂಗಿ
ಈಗ ಹಿಂಗಂತ
ಇಲ್ಲ, ಈಗ ಮೋಡಿ ಮಾಡಿದೀನಿ. ಆದ್ರೂ ನಮ್ಮ ಅದಕ್ಕೆ ನಾವ್ ಇರ್ಬೇಕಲ್ಲ, ಮಂದಿ ಕೇಳೋದಿಲ್ಲ.
ಯಾರಿಗೆ ನಿನಗೆ ಯಾರು ಬಾ ಅಂದ್ರು ಅದಕ್ಕ?
ಕರ್ಸಿದಿಲ್ಲ ನೀನ?
ಯಾರು? ಯಾವಾಗ?
ಕರ್ಸಿದಕ್ಕ ಬಂದಾನೆ ಇಲ್ಲಿ ಈಗ.
ಎಲ್ಲಿ? ಯಾವಾಗ? ಹೌದಾ?
ಹೌದು, ನಾಯಿ ಮಾಡ್ಲಿ.
ನಾ ಎಲ್ಲಿ ಕೇಳಿದೆ? ಹೌದಾ? ಏ ಇದು ಹಂಗ ಮಾಡಿದ್ರೆ ಸರಿ ಹೋಗಲ್ರಿ. ಇದಕ್ಕೆ ಹಿಂಗ ಮಾಡಿದ್ರೆ ನಾ ಬರೀ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹೊಯ್ಕೊಂತ ಹೋಗ.
ಓ ಸಾಕು ನಡಿ, ಹೋಗೋಣ.
ಇದು ಶಕ್ತಿ ನಿನಗಿಲ್ಲ ನಿನಗಿಲ್ಲ ಅಂದ್ರೆ ನಾನು ಹೊಯ್ಕೊಂತ ಹೋಲೆ ಏನ?
ಹೋಗೋದಾರ ಹಿಂಗ ಹೋಗು, ದೂರ ಆಕೈತಿ ಹಿಂಗ ಹೋದ್ರ.
ಯಾಕ? ಏ ನಾವೇನ ಅಷ್ಟು ಸರಳ ಹೋಗುದಿಲ್ಲ. 6 ಗಂಟೆ ಮಟ್ಟ ಇಲ್ಲೇ ಇದ್ದ ಹೋಗ್ರು.
ನಾ ಹೋಗಿ ಬರ್ತನವ ಇನ್ನ.
7ಕ್ಕೆ ಹೋಗಲ್ಲ, ಹೆಂಗು 7:30 ಗೋವಾ ಬಸ್ ಐತಿ, ತಲೆ ಕೆಡ್ಸ್ಕೊಬೇಡ.
ಏ ಇಲ್ಲ, ನಿಮ್ಮ ಮನೆಗೆ ಬಂದು ಹೊಸಲಿ ಮಳಿ ಹೊಡೆದ ಹೋಗ್ತೀನಿ.
ಹಂಗದು ಮಾಡಿ ನಾ ಕರ್ಕೋದಲ್ಲ,
ಏ ಕರ್ಕೊಳ್ಳೋದಿಲ್ಲ ಹೆಂಗೋ?
ಸೆಲೆಕ್ಟ್ ಮಾಡಿ ನಾವೆಲ್ಲ.
ಇಷ್ಟೋ ತನಕ ಲವ್ ಮಾಡಿ ಮತ್ತೆ ಮದುವೆ ಆಗ್ತೀನಂದು ಈಗ ನಾ ಕರ್ಕೊಂಡು ಹೋಗಲ್ಲ ಅಂದ್ರೆ ನಾ ಮತ್ತೆ ಬಂದಾಳೆ ಇಲ್ಲಿ.
ಇಲ್ಲ, ಬಂದಿಲ್ಲ,
ಏ ಯಪ್ಪ ಬಾಯಿಲೆ ನಿಮ್ಮ ಅವನ ಎದಕ್ಕದಿಲ್ಲ ಊರಾಗ ಸಾವಮ್ಮ
ಬಂದ್ ಮಾಡ್ತಾಳ ಮತ್ತ ಬ್ಯಾಡ, ಬಿಟ್ಟು ಬಿಡ.
ಎಲ್
ಅವ್ವ ಎಷ್ಟ್ ಚಂದದಿಯ.
ಏನ ಸಾವಮ್ಮ?
ಪುಂಗಿ ನೋಡಿರೇನ್ರಿ?
ಬಾಯಪ್ಪ ಓಡ್ಬಿಡಮ್ಮ.
ಓ ಏನ?
ನಡಿ ಹೋಗೋಣ.